Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇಂದು ಮೊರಾರ್ಜಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಮೊದಲ ಸುತ್ತಿನ ಸೀಟು ಹಂಚಿಕೆಯನ್ನು ಬಿಡುಗಡೆಗೊಳಿಸಿರುತ್ತಾರೆ. ಹಾಗಾದರೆ ಈ ಕೌನ್ಸಿಲಿಂಗ್ ಪಟ್ಟಿಯನ್ನು ವೀಕ್ಷಿಸುವುದು ಹೇಗೆ ಅಂತ ನೋಡುವುದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದು ನಮಗೆ ಇನ್ಸ್ಪಿರೇಷನ್ ನೀಡ್ತದೆ ಹೊಸ ಹೊಸ ಉಪಯುಕ್ತವಾದ ವಿಡಿಯೋಗಳನ್ನು ಮಾಡಲಿಕ್ಕೆ ಅಂತ ಹೇಳ್ತಾ, okay, let's begin the video. ಇಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ತಮ್ಮ ಅಧಿಕೃತ ವೆಬ್ಸೈಟ್ನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಬಿಡುಗಡೆಗೊಳಿಸಲಾಗಿರುತ್ತದೆ. ಹಾಗಾದರೆ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅಂತ ನೀವೇ ನಿಮ್ಮ ಮೊಬೈಲ್ನಲ್ಲಿ ನೋಡಬಹುದು. ಅದು ಹೇಗೆ ಅಂತ ಈ ಕೆಳಗಿನ ಸ್ಟೆಪ್ಗಳನ್ನು ಫಾಲೋ ಮಾಡಿ ನೀವು ನೇರವಾಗಿ ನಿಮ್ಮ ಮೊಬೈಲ್ನಲ್ಲೇ ವೀಕ್ಷಿಸಬಹುದಾಗಿರುತ್ತದೆ. ಮೊದಲು ನಿಮ್ಮ ಮೊಬೈಲ್ ಆಂಡ್ರಾಯ್ಡ್ ಫೋನ್ ಆಗಿದ್ದರೆ ಅಲ್ಲಿ ಗೂಗಲ್ನಲ್ಲಿ ಇಲ್ಲಿ K E A dot K A R dot N I C dot I N ಅಂತ ಟೈಪ್ ಮಾಡಿ. ನೆಕ್ಸ್ಟು ನೀವು ಈಗ ಟೈಪ್ ಮಾಡಿದ ಕೂಡಲೇ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಕೆ ಇ ಎ ಹೋಮ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ಅಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಇರುತ್ತದೆ, ತಾವು ವೀಕ್ಷಿಸಬಹುದು. ಕ್ರೈಸ್ ಇ ಎಂ ಆರ್ ಎಸ್ ಎರಡು ಸಾವಿರದ ಇಪ್ಪತ್ತೈದು ಮೊದಲ ಸುತ್ತಿನ ಸೀಟು ಹಂಚಿಕೆ ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿ ನೋಡಿ. ಒಂದು ವೇಳೆ ಇದು ಕ್ಲಿಕ್ ಮಾಡಿದಾಗ ಓಪನ್ ಆಗಲಿಲ್ಲ ಎಂದರೆ ಬಲಗಡೆ ಮೂರು ಅಡ್ಡಗೆರೆಗಳಿರುತ್ತವೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಪ್ರವೇಶ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಮೊದಲಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಇ ಎಂ ಆರ್ ಎಸ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಮೊದಲಿಗೆ ಶೋ ಆಗುತ್ತೆ ಅಲ್ಲಿ ಕ್ರೈಸ್ ಇ ಎಂ ಆರ್ ಎಸ್ ಎರಡು ಸಾವಿರದ ಇಪ್ಪತ್ತೈದು ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತ ಇರುತ್ತೆ. ಆಗ ಅದನ್ನು ತಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆಗ ಎಲ್ಲ ಜಿಲ್ಲೆಗಳ ಹೆಸರು ಓಪನ್ ಆಗುತ್ತದೆ. ಆಗ ನೀವು ಮಾಡಬೇಕಾಗಿರೋದು ನಿಮ್ಮ ಜಿಲ್ಲೆ ಯಾವುದು ಅಂತ ಸರ್ಚ್ ಮಾಡಿ ನೋಡಿ. ಇಲ್ಲಿ ನಿಮ್ಮ ಜಿಲ್ಲೆಯ ಮೇಲೆ ಆ ಹೆಸರಿನ ಮೇಲೆ ಕ್ಲಿಕ್ ಮಾಡಿ. ಆಗ ಇಡೀ ಜಿಲ್ಲೆಯ ಎಲ್ಲ ಲಿಸ್ಟ್, ಅಂದರೆ ಮೊದಲ ಸುತ್ತಿನ ಸೀಟು ಹಂಚಿಕೆಗೆ ಯಾವ ಯಾವ ಶಾಲೆಗಳಿಗೆ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಅನ್ನುವಂಥದ್ದು ಒಂದು ಲಿಸ್ಟ್ ಓಪನ್ ಆಗುತ್ತೆ. ಇಡೀ ಜಿಲ್ಲೆಯ ಲಿಸ್ಟ್ ಇರುತ್ತೆ. ನೀವು ಇಡೀ ಜಿಲ್ಲೆಯಲ್ಲಿ ನಿಮ್ಮ ಮಗ ಅಥವಾ ಮಗಳ ಹೆಸರನ್ನು ಹುಡುಕೋದು ಕಷ್ಟ ಆದರೆ ನೀವು ಮಾಡಬೇಕಾಗಿರೋದು ಏನು ಅಂದರೆ, ಪ್ರಾರಂಭದಲ್ಲಿ ಅಲ್ಲಿ ನೋಡಿ, Karnataka educational residential educational institution society Bengaluru ಅಂತಿರುತ್ತೆ. ಅದರ ನಂತರ ಕೆಳಗಡೆ ಸಿಕ್ಸ್ತ್ ಎಂಟ್ರಾನ್ಸ್ ಎಕ್ಸಾಮ್ಸ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಇರುತ್ತೆ. ಅಲ್ಲಿ ಅಲೋಟೆಡ್ ಲಿಸ್ಟ್ ರೌಂಡ್ ಒನ್ ಅಂತ ಇರುತ್ತೆ. ಡಿಸ್ಟಿಕ್ ನೇಮ್ ಇರುತ್ತೆ ಅಲ್ಲಿ, ನಿಮ್ಮ ಜಿಲ್ಲೆ ಯಾವುದು ಅಂತ. ನಿಮ್ಮ ಮಗುವಿನ S A T S number ಅಥವಾ ಅವರ ಹೆಸರು ಶಾಲಾ ಎಸ್ ಎ ಟಿ ಎಸ್ನಲ್ಲಿ ಇರುವಂತೆ ಹಾಕಿ ಸರ್ಚ್ ಬಾರ್ನಲ್ಲಿ ಟೈಪ್ ಮಾಡಿ ಅದನ್ನು ನೀವು ಕ್ಲಿಕ್ ಮಾಡಿ. ನೇರವಾಗಿ ನಿಮ್ಮ ಮಗು ಸೆಲೆಕ್ಟ್ ಆಗಿದ್ದರೆ ನೇರವಾಗಿ ಯಾವ ಶಾಲೆಗೆ ಆಯ್ಕೆ ಆಗಿದ್ದಾರೆ ಎನ್ನುವುದಲ್ಲಿ ತೋರಿಸುತ್ತೆ.
ನಿಮಗೆ ಗೊತ್ತಾಗದಿದ್ದರೆ ಇಡೀ ಜಿಲ್ಲೆಯಲ್ಲಿ ಸೆಲೆಕ್ಟ್ ಆಗುವ ಲಿಸ್ಟನ್ನು ನೋಡ್ತಾ ಹೋಗಿ, ನಿಮ್ಮ ಮಗ ಅಥವಾ ಮಗಳ ಹೆಸರು ಇದ್ದರೆ ಸಿಗುತ್ತದೆ. ಒಂದು ವೇಳೆ ಆಯ್ಕೆ ಆಗದೇ ಇದ್ದಲ್ಲಿ ಎರಡು ಅಥವಾ ಮೂರನೇ ಲಿಸ್ಟ್ಗೋಸ್ಕರ ತಾವು ಕಾಯಬೇಕಾಗುತ್ತದೆ. ಧನ್ಯವಾದಗಳು.